प्रभु के सुमिरन ध्यान में श्रद्धा हो।
उत्तम जी। श्रीमान गौतम जी हैं, ये योग क्लास चलाते हैं, सभी को योग के बारे में जानकारी देते हैं। ये विहंगम योग के बारे में कुछ जानकारी नहीं थी, ये योग की भी अब सीख लेंगे आप।
ಅದು ಸಿಕ್ಸ್ಟಿ ಫೋರ್ ಬೇಕಾದ್ರೆ ಎಕ್ಸ್ಚೇಂಜ್ ಮಾಡ್ಕೊಬಿಡ್ಲಾ?
ಹರೇ ಕೃಷ್ಣ, ಜೈ ಚಾಮುಂಡಿ ಮಾತೆ, ಜೈ ಶ್ರೀರಾಮ್. ಎಲ್ಲ ಮೈಸೂರು ಮತ್ತು ಕರ್ನಾಟಕ ಎಲ್ಲ ಭಕ್ತಾದಿಗಳಿಗೆ, ಎಲ್ಲ ಕರ್ನಾಟಕ ವಾಸಿಗಳಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಆರೋಗ್ಯ ಉನ್ನತಿ ಸಿಗಲಿ ಅಂತ ಒಂದು ಪ್ರೋಗ್ರಾಮ್ ಮೈಸೂರಲ್ಲಿ ಕಾಶ್ಮೀರ್ ಟು ಕನ್ಯಾಕುಮಾರಿ ಒಂದು ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ. ಇವತ್ತು ಮೈಸೂರಲ್ಲಿ ಇದು ಗುರೂಜಿ ಬಂದವರೆ. ಈ ಪ್ರೋಗ್ರಾಮು ವಿಹಂಗಮ್ ಯೋಗ ಅಂತ ಒಂದು ಪ್ರೋಗ್ರಾಮ್ ಇದೆ. ಇದು ಮೋದಿಜಿಗೆ ಭಾಳ ಇಷ್ಟ ಇದೆ. ಆ ಮೋದಿಜಿಗೆ, ಗುರೂಜಿಗೆ, ಆ ಮೋದಿಜಿ ಆ ಗುರುಗಳ ಹತ್ರ ಹೋಗ್ಬಿಟ್ಟು ಈ ವಿಹಂಗಮ್ ಯೋಗದ್ದು ಧ್ಯಾನ ಕಲ್ತ್ಕೊಂಡು ನಮ್ಮ ದೇಹದಲ್ಲಿ ಎನರ್ಜಿ ಇದೆ, ಅದನ್ನು ಜನಗಳಿಗೆ ಒಳ್ಳೇದಾಗಲಿ ಅಂತ ಉಪಯೋಗಿಸೋಕ್ಕೋಸ್ಕರ ಇದನ್ನು ನಮ್ಮ ಆತ್ಮ ಸಾಕ್ಷಾತ್ಕಾರ ಆಗಲಿ ಅಂತ ಈ ಪ್ರೋಗ್ರಾಮ ಎಲ್ಲರಿಗೂ ಒಳ್ಳೇದಾಗಲಿ ಅಂತ, ನಮಗೂ ಮತ್ತು ಎಲ್ಲರಿಗೂ ಈ ಪೂರ್ತಿ ಪೃಥ್ವಿಯಲ್ಲಿ ಎಲ್ಲ ಜೀವಗಳಿಗೆ ಒಳ್ಳೇದಾಗಲಿ ಅಂತ ಈ ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ. ಈ ವಿಜ್ಞಾನ್ ದೇವ್ಜಿ ಮಹಾರಾಜ್ ಅವರು ಇವತ್ತು ಕಾಶ್ಮೀರ್ ಟು ಕನ್ಯಾಕುಮಾರಿ ಮಧ್ಯದಲ್ಲಿ ನಿನ್ನೆ ಮೊನ್ನೆ ಬೆಂಗಳೂರಲ್ಲಿ ಆಯಿತು, ಇವತ್ತು ಮೈಸೂರಿಂದ ಪ್ರೋಗ್ರಾಮು ಮುಂದಕ್ಕೆ ಕನ್ಯಾಕುಮಾರಿ ತನಕನೂ ಮಧ್ಯ ಮಧ್ಯ ಆಗ್ತಾ ಇರ್ತದೆ. ಈ ಪ್ರೋಗ್ರಾಮ್ ಸಮರ್ಪಣ ದೀಪ್ ಆಧ್ಯಾತ್ಮ ಮಹೋತ್ಸವ ಅಂತ ಈ ಪ್ರೋಗ್ರಾಮ್ ಹೆಸರು. ವಿಹಂಗಮ್ ಯೋಗ್ ಸಂತ್ ಸಮಾಜ್ ನೂರ ಏಳು ವರ್ಷದಿಂದ ಕಂಟಿನ್ಯೂ ಈ ಪ್ರೋಗ್ರಾಮನ್ನು ಮಾಡ್ತಾವ್ರೆ. ಇಪ್ಪತ್ತೈದು ಸಾವಿರ ಕುಂಡುಗಳನ್ನು ರೆಡಿ ಮಾಡಿ ಅದರಲ್ಲಿ ಎಲ್ಲರದು ಆಹುತಿ ಕೊಡ್ತಾರೆ. ಇದು ವಾರಾಣಸಿಯಲ್ಲಿ ಇಪ್ಪತ್ತೈದು ಸಾವಿರದ ಕುಂಡದು ಹವನ ಯಜ್ಞ ರೆಡಿ ಮಾಡ್ತಾವ್ರೆ. ಅದನ್ನು ಎಲ್ಲ ಮೈಸೂರಿಂದ, ಎಲ್ಲ ಕರ್ನಾಟಕದಿಂದ, ಎಲ್ಲ ಪೂರ್ತಿ ವಿಶ್ವದಿಂದ ಜನಗಳು ಸೇರ್ತಾರೆ. ಈ ಪ್ರೋಗ್ರಾಮನ್ನು ಯಶಸ್ವಿ ಆಗಲಿ, ಜನಗಳಿಗೆಲ್ಲ ಒಳ್ಳೆಯದಾಗಲಿ, ಆರೋಗ್ಯ ಉನ್ನತಿ ಸಿಗಲಿ, ಎಲ್ಲರೂ ಈ ವಿಹಂಗಮ್ ಯೋಗ ಬಗ್ಗೆ ಗೊತ್ತಾಗಲಿ ಅಂತ ಈ ಪ್ರೋಗ್ರಾಮ್ ಮಾಡ್ತಾ ಇರೋದು.
ಇದು ಸರ್ವದ ಸರ್ವ ವೇದ ಸಂದೇಶ. ಇದು ಒಂದು ವೇದ ಇದೆ, ನಾವು ವೇದಗಳು ಹೇಳ್ತೀವಲ್ಲ, ಇದು ಒಂದು ವೇದ ಇದೆ, ಸರ್ವ ವೇದ ಅಂತ. ಎಲ್ಲ ವೇದದು ಸರ್ವದು ಒಂದು ವೇದ, ಅದಕ್ಕೆ ಹೆಸರು ಮಡಗಿರೋದು ಸರ್ವ ವೇದ. ಎಲ್ಲ ವೇದದು ಒಂದು ನಂಬರ್ ಒನ್ ಸರ್ವ ವೇದ ಅಂತ. ಇದು ಆತ್ಮ ಜಾಗರಣಗೋಸ್ಕರ, ರಾಷ್ಟ್ರೀಯ ಕಲ್ಯಾಣಗೋಸ್ಕರ ಇದನ್ನು ಪ್ರೋಗ್ರಾಮನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ಚಾಮುಂಡಿ ತಾಯಿ ಆಶೀರ್ವಾದದಿಂದ, ಭಗವಾನ್ ಕೃಷ್ಣ ರಾಮ ಆಶೀರ್ವಾದದಿಂದ ಮೈಸೂರಿಗೆ ಜನಗಳಿಗೆ ಒಳ್ಳೆಯದಾಗಲಿ ಅಂತ ಗುರುಗಳು ನಮಗೆ ಸಮಯ ಕೊಟ್ಬಿಟ್ಟು ಮೈಸೂರಲ್ಲಿ ಈ ಆಯಿ ಮಾತಾ ಕರ್ನಾಟಕ ಸಿರಿಯು ಸಮಾಜ ಆಯಿ ಮಾತಾ ದೇವಸ್ಥಾನ ಹಳ್ಳತ್ಕೇರಿ ಮಹಾವೀರ್ ನಗರಲ್ಲಿ ಆ ಎದುರುಗಡೆ ಹಾಲಲ್ಲಿ ಈ ಪ್ರೋಗ್ರಾಮ ನಡೀತೈತೆ. ಇಪ್ಪತ್ತೆಂಟನೇ ತಾರೀಕು ಇವತ್ತು ಅಕ್ಟೋಬರಲ್ಲಿ ಸಂಜೆ ಏಳು ಗಂಟೆಯಿಂದ ಗುರೂಜಿ ಈ ಪ್ರೋಗ್ರಾಮ ರೆಡಿ ಇದು ನಡೀತಾ ಐತೆ, ಪ್ರವಚನ ನಡೀತಾ ಇದೆ. ಎಲ್ಲ ಜನಗಳಿಗೆ ಒಳ್ಳೇದಾಗಲಿ ಅಂತ ಎಲ್ಲ ಧ್ಯಾನ ಹೇಳ್ಕೊಡ್ತಾವ್ರೆ. ತತ್ ಪಶ್ಚಾತ್ ಎಲ್ಲರಿಗೂ ಬ ದೇವರಿಗೆ ನೈವೇದ್ಯ ಆಗಿರೋದು ಪ್ರಸಾದ ಸಿಗತ್ತೆ. ಎಲ್ಲ ಮೈಸೂರು ಗಣ್ಯಮಾನ್ಯಗಳು ಬಂದಿದ್ದರು ಈ ಪ್ರೋಗ್ರಾಮ್ಗೆ. ಎಲ್ಲರಿಗೂ ನಾವು ಅವ್ರಿಗೆ ಸನ್ಮಾನ ಮಾಡಿದ್ದೀವಿ. ಅವ್ರು ಎಲ್ಲರದು ಹೆಸರು ಹೇಳಿದ್ರೆ ಲೇಟ್ ಆಗಿಬಿಡುತ್ತೆ. ಎಲ್ಲ ಗಣ್ಯಮಾನ್ಯಗಳಿಗೆ, ಎಲ್ಲ ಮೈಸೂರಿಗೆ ಅವ್ರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಅವ್ರಿಗೂ ಸನ್ಮಾನ ಮಾಡಿದ್ದೀವಿ. ಎಲ್ಲ ಪೂರ್ತಿ ಈ ಪ್ರೋಗ್ರಾಮ್ ಸಕ್ಸಸ್ ಆಗೈತೆ. ನಿಮ್ಮ ಸಹಕಾರ ಇರಲಿ. ಈ ಈ ಸರ್ವ ವೇದದ ಜ್ಞಾನ ಎಲ್ಲ ಪಬ್ಲಿಕ್ಗೆ ಗೊತ್ತಾಗಲಿ ಅಂತ ಈ ಮೀಡಿಯಾಗೋಸ್ಕರ.